ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು 8th class science chapter 4 combustion and flame, ದಹನ ಮತ್ತು ಜ್ವಾಲೆ, ಇದರಲ್ಲಿ ಫಿಲ್ ಇನ್ the ಬ್ಲ್ಯಾಂಕ್ಸನ್ನು ಡಿಸ್ಕಸ್ ಮಾಡಿದ್ವಿ. ಇವತ್ತು ನಾವು ಮ್ಯಾಚ್ the ಫಾಲೋಯಿಂಗನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಹೊಂದಿಸಿ ಬರೆಯಿರಿ, ಇದು CETಗೂ ಹೆಲ್ಪ್ ಆಗುತ್ತೆ. ಆದಷ್ಟು ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಯಾಕಂದರೆ ನಾನು ಇದನ್ನು ಟೆಕ್ಸ್ಟ್ ಬುಕ್ ಒಳಗಡೆಯಿಂದ ಕ್ವಶನನ್ನು ಫ್ರೇಮ್ ಮಾಡಿ ಆನ್ಸರ್ ಮಾಡಿ ಅದನ್ನು ಕನ್ನಡದಲ್ಲಿ ನಿಧಾನಕ್ಕೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ ಕೇಸ್ ನೀವು ಪಾಠ ಅರ್ಥ ಆಗಲಿಲ್ಲ ಅಂದರೂ ಈ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಎಕ್ಸ್ಪ್ಲೈನ್ ಮಾಡಿರೋದನ್ನು ಕೇಳಿಸ್ಕೊಂಡ್ರೆ ನಿಮಗೆ ನೀಟಾಗಿ ಅರ್ಥ ಆಗೋಗ್ಬಿಡುತ್ತೆ. ಮತ್ತು ಯಾರು ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ಗೆ ಬಂದಿರ್ತಾರೆ ಅವ್ರಿಗೆ ಸಹ ಇದು ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, let's we start the class. The first question, match the following definition and their composition. ಇಲ್ಲಿ ಫಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ಅಂದರೆ, ಮೊದಲನೇದು ಅದರ ವ್ಯಾಖ್ಯಾನಗಳು ಮತ್ತು ಸಂಯೋಜನೆಯನ್ನು ಮ್ಯಾಚ್ ಮಾಡಬೇಕು ನಾವು. ಡೆಫಿನೇಷನ್ಸು, ಅದಕ್ಕೆ ಹೊಂದಿಕೆ ಆಗುವಂತಹ ಕಾಂಪೋಸಿಷನ್ ಅಂದರೆ ಸಂಯೋಜನೆಯನ್ನು ಮ್ಯಾಚ್ ಮಾಡಬೇಕು. See, first one, the substance reacts with oxygen to give off heat is. ಹಾಗಂದ್ರೆ ಏನರ್ಥ? ಒಂದು ವಸ್ತು ಆಮ್ಲಜನಕದೊಂದಿಗೆ ಪ್ರತಿಕ್ರಿಯಿಸಿ ಶಾಖವನ್ನು ನೀಡುತ್ತೆ, ಅದನ್ನು ಏನಂತ ಕರಿತೀವಿ? ಓಕೆ, ಇಲ್ಲಿ ನಾನು ಆನ್ಸರನ್ನು ಬ್ರ್ಯಾಕೆಟಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಬಟ್ ನೀವು ಫಸ್ಟು ಅದಕ್ಕೆ ನೀವೇ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ, ಬರೀ ಕ್ವಶನ್ಸನ್ನು ಓದಿ. ಅದಕ್ಕೆ ಮತ್ತೆ ಟೈಮ್ ವೇಸ್ಟ್ ಆಗೋದು ಬೇಡ ಅಂತ ನಾನೇ ಇಲ್ಲಿ ಆನ್ಸರ್ ಮಾಡಿಬಿಟ್ಟಿದ್ದೀನಿ. ಒಂದು ವಸ್ತು ಆಮ್ಲಜನಕದೊಂದಿಗೆ ವರ್ತಿಸಿ ಶಾಖವನ್ನು ಕೊಟ್ಟರೆ ಅದನ್ನು ಏನಂತ ಕರಿತೀವಿ? ಕಂಬರ್ಷನ್ ಅಂತ ಕರಿತೀವಿ. ಸಿ the answer first ಒನ್ಗೆ C. Second one, a substance that undergoes combustion is said to be. ಅಂದರೆ ದಹನಕ್ಕೆ ಒಳಗಾಗುವ ವಸ್ತುವನ್ನು ಏನಂತ ಕರಿತೀವಿ? Combustible. The substance undergoes combustion is called combustible. ಒಂದು ವಸ್ತು ದಹನ ಕ್ರಿಯೆಗೆ ಒಳಪಟ್ಟರೆ ಅದನ್ನು ದಹನಶೀಲ ವಸ್ತು ಅಂತ ಕರಿತೀವಿ. ಕಂಬಸ್ಟಬಲ್ ಅಂದರೆ ದಹನಶೀಲ, ಕಂಬಷನ್ ಅಂದರೆ ದಹನ. ಓಕೆ, ನಾನು ಈ ಕ್ಲಾಸ್ ಸ್ಟಾರ್ಟ್ ಆದಾಗಲಿಂದ ಹೇಳ್ತಾ ಇದ್ದೀನಿ, ಯಾವುದಾದ್ರೂ ಒಂದು ವಸ್ತು ಉರಿಬೇಕು ಅಂದರೆ ಅದಕ್ಕೆ ಆಕ್ಸಿಜನ್ನ ಸಹಾಯ ಬೇಕು. ಇಲ್ಲಿ ಅದನ್ನೇ ಒಂದು ವಸ್ತು ಆಕ್ಸಿಜನ್ ಜೊತೆ ರಿಯಾಕ್ಟ್ ಆದರೆ ಅದನ್ನು ಕಂಬರ್ಷನ್ ಅಂತ ಕರಿತೀವಿ. ಅದೇ ದಹನಕ್ಕೆ ಒಳಗಾಗುವ ವಸ್ತುವನ್ನು ಕಂಬಸ್ಟೆಬಲ್, ದಹನಶೀಲ ಅಂತ ಕರಿತೀವಿ.
See the third one. ನಾನು ಈ ಥರ ಕ್ವಶನ್ ಫ್ರೇಮ್ ಮಾಡಿರೋದು ಈ ಥರನೂ ಕೇಳ್ಬೋದು ಕ್ವಶನ್ನ ಎಕ್ಸಾಮಲ್ಲಿ ಅಂತ ನಿಮ್ಗೆ ಐಡಿಯಾ ಬರಲಿ, ಮತ್ತು ಇನ್ ಕೇಸ್ ಕೊಟ್ಟರೆ ಅದಕ್ಕೆ ನೀವು ಪ್ರಿಪೇರ್ ಆಗಲಿ, ಈಸಿ ಆಗಲಿ ಅಂತ. Okay, see the third question. A substance catches fire at its lowest temperature is. ಒಂದು ವಸ್ತು ಅದರ ಕನಿಷ್ಠ ತಾಪಮಾನದಲ್ಲಿ ಬೆಂಕಿಯನ್ನು ಹಿಡಿಯುತ್ತೆ ಅಂದರೆ, ನಾನು ಲಾಸ್ಟ್ ಕ್ಲಾಸಲ್ಲಿ ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ತುಂಬ ಕಡಿಮೆ ಬೆಂಕಿಯ ಶಾಖ ಇದ್ದರೂ ಸಹ ಅದು ಹತ್ಕೊಂಡ್ಬಿಡುತ್ತೆ. ಇವಾಗ LPG gas, ಅದಕ್ಕೆ ಸ್ವಲ್ಪ ಬೆಂಕಿ ತೋರಿಸಿದ್ರೆ ಸಾಕು ಹತ್ಕೊಂಡೇ ಬಿಡುತ್ತೆ. ಅದೇ ಥರ ಸೀಮೆ ಎಣ್ಣೆಗೂ ಅಷ್ಟೇ, ಸೀಮೆ ಎಣ್ಣೆ ಚೆಲ್ಲಿದರೆ ನೀವು ಅದಕ್ಕೆ ಒಂಚೂರು ಬೆಂಕಿ ತಾಕ್ಸಿದ್ರೆ ಸಾಕು ಫುಲ್ ಹತ್ಕೊಂಡ್ಬಿಡುತ್ತೆ. ಪೆಟ್ರೋಲು ಡೀಸೆಲು ಇದೆಲ್ಲ ತುಂಬ ಕಡಿಮೆ ತಾಪಮಾನದಲ್ಲಿ, ಅದಕ್ಕೆ ಕಡಿಮೆ ಬೆಂಕಿಯ ಶಾಖ ಅಥವಾ ಬೆಂಕಿಯ ಸಹಾಯ ಇದ್ದರೆ ಅದು ಹತ್ಕೊಳ್ಳುತ್ತೆ. ಅಂಥದ್ದನ್ನು ನಾವೇನಂತ ಕರಿತೀವಿ ಅಂತ. See the third one, ignition temperature, ದಹನ ತಾಪಮಾನ ಅಂತ ಕರಿತೀವಿ, ಆ ವಸ್ತುವಿನ ದಹನ ತಾಪಮಾನ. ಆದರೆ ಈ ಮರಕ್ಕೆ ಬೆಂಕಿ ಹಚ್ಚಿದ ತಕ್ಷಣ ಅದೇನು ಹತ್ಕೊಂಡ್ಬಿಡಲ್ಲ, ಆ ಬೆಂಕಿ ಇಟ್ಟೇ ಇರ್ಬೇಕು ನೀವು, ಅದು ಹತ್ಕೊಳ್ಳೋಕೆ ತುಂಬ ಸಮಯ ತೆಗೆದುಕೊಳ್ಳುತ್ತೆ. ಆದರೆ ಪೆಟ್ರೋಲು ಡೀಸೆಲ್ ಎಲ್ಲ ಹಾಗಲ್ಲ, ಬೆಂಕಿ ತೋರಿಸಿದ್ರೆ ಸಾಕು ಹತ್ಕೊಂಡ್ಬಿಡುತ್ತೆ. ಅದನ್ನು ಅದರ ದಹನ ತಾಪಮಾನ ಅಂತ ಕರಿತೀವಿ. ಒಂದು ವಸ್ತು ಅದರ ಕನಿಷ್ಠ ತಾಪಮಾನದಲ್ಲಿ ಬೆಂಕಿಯನ್ನು ಹತ್ತಿಸ್ಕೊಳ್ಳುತ್ತೆ ಅಂದರೆ ಅದರ ದಹನ ತಾಪಮಾನ, ಇಗ್ನಿಷನ್ ಟೆಂಪರೇಚರ್ ಅಂದರೆ ದಹನ ತಾಪಮಾನ. ಅದಕ್ಕೆ ಇಲ್ಲಿ ಡೆಫಿನೇಷನ್ಸನ್ನು ಕೊಟ್ಟು ಅದ್ರದ್ದು ಕಾಂಪೋಸಿಷನನ್ನು ಕೇಳಿರೋದು. See the fourth one. A substance have very low ignition temperature but easily catches fire is. ಹಾಗಂದ್ರೆ ಏನು, ಒಂದು ವಸ್ತು ತುಂಬ ಕಡಿಮೆ ಸಮಯದಲ್ಲಿ ದಹನ ತಾಪಮಾನವನ್ನು ಹೊಂದಿರುತ್ತೆ, ಆದರೆ ಸುಲಭವಾಗಿ ಬೆಂಕಿಯನ್ನು ಹಿಡಿಯುತ್ತೆ. ಈಗ ಹೇಳಿದ್ನಲ್ಲ ನಾನು, ಅದೇ ಥರನೇ ಒಂದು ವಸ್ತುವಿಗೆ ತುಂಬ ಕಡಿಮೆ ಶಾಖವನ್ನು ಕೊಟ್ಟರು ಅದು ತುಂಬ ಬಟ್ ಈಸಿಲಿ ಕ್ಯಾಚಸ್ ಫೈರ್, ಅದನ್ನು ಏನಂತ ಕರಿತೀವಿ? ಇನ್ಫ್ಲೇಮೆಬಲ್ ಸಬ್ಸ್ಟೆನ್ಸಸ್. ಅಂತಹ ವಸ್ತುಗಳಿಗೆ ಏನಂತ ಕರಿತೀವಿ? ದಹಿಸುವ ವಸ್ತುಗಳು ಅಂತ ಕರಿತೀವಿ. ಓಕೆ, ಅಂದರೆ ಒಂದು ವಸ್ತು ಬೇಗ ಕಡಿಮೆ ಬೆಂಕಿಯಲ್ಲೂ ಸಹ ಈಸಿಯಾಗಿ ಆ ಬೆಂಕಿಯನ್ನು ಕ್ಯಾಚ್ ಮಾಡ್ಕೊಳ್ಳುತ್ತೆ, ಆ ಬೆಂಕಿಯನ್ನು ಹಿಡಿದಿಟ್ಕೊಳ್ಳುತ್ತೆ ಅಂದರೆ ಅದನ್ನು ದಹಿಸುವ ವಸ್ತುಗಳು ಅಂತ ಕರಿತೀವಿ. Okay, fifth one, the most common fire extinguisher is. ಅಂದರೆ ಅತ್ಯಂತ ಸಾಮಾನ್ಯವಾಗಿ ಬಳಸುವಂತಹ ಅಗ್ನಿಶಾಮಕ ಯಾವುದು? ಅಂದರೆ ಬೆಂಕಿ ಎಲ್ಲಾದರೂ ಹತ್ಕೊಂಡ್ರೆ ಆ ಬೆಂಕಿಯನ್ನು ನಂದಿಸೋದಕ್ಕೆ ಸಾಮಾನ್ಯವಾಗಿ ಬಳಸುವಂತಹ ಅಗ್ನಿಶಾಮಕ ವಸ್ತು ಯಾವುದು ಅಂತ. ಯಾವುದು ಅಂದರೆ ವಾಟರ್, ನೀರನ್ನು ಬಳಸ್ತೀವಿ. The most common fire extinguisher, ಅತ್ಯಂತ ಸಾಮಾನ್ಯವಾಗಿ ಬಳಸುವಂತಹ ಅಗ್ನಿಶಾಮಕ ವಸ್ತು ಅಥವಾ ಅಗ್ನಿಶಾಮಕ ಯಾವುದು ಅಂದರೆ ವಾಟರ್. ಇಲ್ಲೇ ಆನ್ಸರನ್ನು ಮೆನ್ಷನ್ ಮಾಡಿದ್ದೀನಿ, ಇದು ಅದರ ಡೆಫಿನೇಷನು ಮತ್ತು composition.
Okay, ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. First fill in the blanks. Next we go for second fill in the blanks. ಅಂದರೆ ಒಂದು ಪಾಠದಲ್ಲಿ ಎಷ್ಟು ರೀತಿಯಲ್ಲಿ ಮ್ಯಾಚ್ the ಫಾಲೋಯಿಂಗನ್ನು ತೆಗಿಬೋದು ಅಷ್ಟನ್ನು ನಾನು ತೆಗ್ದು ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. Okay, see the second one, match the following fuel and their calorific value. ಇಲ್ಲಿ ಏನಂತ ಕೇಳಿದ್ದಾರೆ, ಯಾವುದನ್ನು ಮ್ಯಾಚ್ ಮಾಡ್ಬೇಕು ನೀವು? ಆ ವಸ್ತುವಿನ ಒಂದು ಇಂಧನ ಮತ್ತು ಅದರ ಕ್ಯಾಲೋರಿಫಿಕ್ ಮೌಲ್ಯವನ್ನು ಮ್ಯಾಚ್ ಮಾಡಬೇಕು. ಇಲ್ಲಿ ಇಂಧನಗಳನ್ನು ಕೊಟ್ಟಿದ್ದಾರೆ, ಯಾವ್ಯಾವ ಇಂಧನಗಳು ಅಂತ. ಫ್ಯೂಯಲ್ ಅಂದರೆ ಇಂಧನ, ಅದರ ಕ್ಯಾಲೋರಿಫಿಕ್ ಮೌಲ್ಯ ಎಷ್ಟು ಅಂತ ಇಲ್ಲಿ ನೀವು ಮ್ಯಾಚ್ ಮಾಡಬೇಕು. ನಾನು ಲಾಸ್ಟ್ ಕ್ಲಾಸಲ್ಲೇ ಹೇಳಿದ್ದೆ, ಮತ್ತೆ ಹೇಳ್ತೀನಿ. ಕ್ಯಾಲೋರಿಫಿಕ್ ಮೌಲ್ಯ ಅಂದರೆ ಒಂದು ವಸ್ತುವಿನ 1 kg ತೂಕವನ್ನು ತೆಗೆದುಕೊಂಡು ಅದು ಉರಿದಾಗ ಅದರಲ್ಲಿ ಬರುವಂತಹ ದಹನ, ಅದರ ಇಗ್ನಿ ಟೆಂಪರೇಚರನ್ನು, ಅದರ ತಾಪಮಾನವನ್ನು ಅಳತೆ ಮಾಡೋದನ್ನೇ ನಾವೇನಂತ ಕರಿತೀವಿ, ಆ ವಸ್ತುವಿನ ಕ್ಯಾಲೋರಿಫಿಕ್ ಮೌಲ್ಯ ಅಂತ ಕರಿತೀವಿ. ಅಂದರೆ 1 kg, ಈಗ ಕೆರೋಸಿನ್ ಅಂದರೆ 1 ಲೀಟರ್ ಅಥವಾ 1 kg ಆ ವಸ್ತು ಯಾವುದಾದ್ರೂ ಇರ್ಬೋದು, ಆ ವಸ್ತುವನ್ನ 1 kg ಉರಿದಾಗ ಅದರಲ್ಲಿ ಬರುವಂತಹ ತಾಪಮಾನವನ್ನು ನಾವು ಏನಂತ ಕರಿತೀವಿ, ಅದರ ಕ್ಯಾಲೋರಿಫಿಕ್ ಮೌಲ್ಯ ಅಂತ ಕರಿತೀವಿ. ಓಕೆನಾ? ಇವಾಗ ನಾವು ಅದನ್ನು ಮ್ಯಾಚ್ ಮಾಡೋಣ. ಆ ಇಂಧನಗಳು ಯಾವುದು, ಆ ಇಂಧನಕ್ಕೆ ಎಷ್ಟು ಕ್ಯಾಲೋರಿಫಿಕ್ ವ್ಯಾಲ್ಯೂ ಇದೆ, ಮೌಲ್ಯ ಇದೆ ಅಂತ ನಾವು ನೋಡೋಣ. Okay, first one kerosene. ಕೆರೋಸಿನ್ನ ಅಂದರೆ ಸೀಮೆ ಎಣ್ಣೆಯ ಕ್ಯಾಲೋರಿಫಿಕ್ ಮೌಲ್ಯ ಎಷ್ಟು? 6,000 to 8,000. ಇದು ಆನ್ಸರ್ ಅಲ್ಲ, ಇಲ್ಲಿ ಬ್ರ್ಯಾಕೆಟಲ್ಲಿ ನಾನು ಮೆನ್ಷನ್ ಮಾಡಿರೋದು answers. Okay, see, first one kerosene ಅಂದರೆ ಸೀಮೆ ಎಣ್ಣೆ, ಇದರ ಕ್ಯಾಲೋರಿಫಿಕ್ ಮೌಲ್ಯ ಎಷ್ಟಿರುತ್ತೆ? 45,000. ಓಕೆ, ಸೀಮೆ ಎಣ್ಣೆಯ ಕ್ಯಾಲೋರಿಫಿಕ್ ಮೌಲ್ಯ 45,000. ಓಕೆ, ಅದೇ ಥರ ವುಡ್, ಮರದ್ದು ಕ್ಯಾಲೋರಿಫಿಕ್ ಮೌಲ್ಯ ಎಷ್ಟು? ಇಲ್ಲಿ ಸೆಕೆಂಡ್ ಒನ್ ಇದೆ ನೋಡಿ, 17,000 to 22,000, ಅಂದರೆ 17,000ದಿಂದ 22,000ದವರೆಗೆ ಇದರ ತಾಪಮಾನ ಇರುತ್ತೆ. ಅಂದರೆ ಬೆಂಕಿಯನ್ನು ಹತ್ಕೊಳ್ಳೋದಕ್ಕೆ ಮರ ಅದು ಉರಿಯಬೇಕಾದ್ರೆ, ಬೆಂಕಿ ಹತ್ತಿ ಉರಿಯುವಾಗ ಅದರ ತಾಪಮಾನ 17,000ದಿಂದ 22,000ದವರೆಗೆ ಅದರ ತಾಪಮಾನ ಇರುತ್ತೆ. ಕೌಡಂಗ್ ಕೇಕ್. ಕೌಡಂಗ್ ಕೇಕ್ ಅಂದರೆ ಏನು? ಹಸುವಿನ ಸಗಣಿ. ಇದನ್ನು ನೀವು ಕೇಳ್ಬೋದು, ಹಸುವಿನ ಸಗಣಿನ ಹೆಂಗೆ ಉರಿಸ್ತೀರಾ ಅಂತ. ನಿಮಗೆ ಗೊತ್ತಿರ್ಬೋದು, ಈಗಲೂ ಹಳ್ಳಿಗಳಲ್ಲಿ ಹಸುವಿನ ಸಗಣಿಯನ್ನು ಗೋಡೆಗೆ ತಟ್ಟಿ ಬೆರಣಿಯನ್ನು ಮಾಡ್ತಾರೆ. ಆ ಬೆರಣಿಯನ್ನು ಉರಿಸ್ತಾರೆ. ಅದು ಡ್ರೈ ಆದಮೇಲೆ ಅದರ ಬೆರಣಿಯನ್ನು ಉರಿಸಿದಾಗ ಅದರ ತಾಪಮಾನ ಎಷ್ಟು ಬರುತ್ತೆ ಅಂತ. 6,000 to 8,000 ಅಂದರೆ 6,000ದಿಂದ 8,000 ಇರುತ್ತೆ ಅದರ ಕೆಲೋರಿಫಿಕ್ ಮೌಲ್ಯ. ಕೌಡಂಗ್ ಅಂದರೆ ಹಸುವಿನ ಸಗಣಿದು. Next fourth one LPG, liquid petroleum gas. ಅಂದರೆ ನಾವು ಮನೆಯಲ್ಲಿ ಬಳಸ್ತೀವಲ್ಲ ದ್ರವ ಪೆಟ್ರೋಲಿಯಂ ಅನಿಲ, ಅದರ ತಾಪಮಾನ ಎಷ್ಟು ಅಂತ. ಫೋರ್ತ್ ಒನ್ಗೆ 55,000, 55,000ದಷ್ಟು ತಾಪಮಾನ ಇರುತ್ತೆ ಅದನ್ನು ಉರಿಸುವಾಗ. Okay, see the last one, fifth one, biogas. ಬಯೋಗ್ಯಾಸನ್ನು ನಾವೇನಂತ ಕರಿತೀವಿ ಕನ್ನಡದಲ್ಲಿ? ನೈಸರ್ಗಿಕ ಅನಿಲ. ಓಕೆ, ನ್ಯಾಚುರಲ್ ಗ್ಯಾಸ್ ಅಥವಾ ಬಯೋಗ್ಯಾಸ್, ನೈಸರ್ಗಿಕ ಅನಿಲ. ಇದರದ್ದು ಕ್ಯಾಲೋರಿಫಿಕ್ ಮೌಲ್ಯ ಎಷ್ಟು ಅಂತ 35,000 to 40,000, 35,000ದಿಂದ 40,000 ಇರುತ್ತೆ. ಓಕೆ, ಇದು ಕೇಳ್ಬೋದು ಕ್ವಶನ್ಸು. CETನಲ್ಲೂ ಕೇಳ್ತಾರೆ ಕೆಲವೊಮ್ಮೆ ಸಿಂಗಲ್ ಕ್ವಶನ್ ಥರ. ನಾನು ನಿಮಗೆ ಎಷ್ಟೊಂದು ಲಾಸ್ಟ್ ಕ್ಲಾಸಲ್ಲಿ ನಂದು ಲಾಸ್ಟ್ ವೀಡಿಯೋಸನ್ನು ನೀವು ನೋಡಿ, ಅಲ್ಲಿ ನಾನು MCQ question, multiple choice ಕ್ವಶನಲ್ಲಿ ಈ ಥರ ಕ್ವಶನನ್ನು ಹಾಕಿದ್ದೀನಿ. ಇದರಲ್ಲಿ ಯಾವ್ದು ಬೇಕಾದರೂ ಕೇಳ್ಬೋದು. ವುಡ್ದು, ಕೆರೋಸಿನು ಅಥವಾ ಪ್ಲಾಸ್ಟಿಕ್ದು, ಪೆಟ್ರೋಲ್ದು, ಡೀಸೆಲು ಅದೆಲ್ಲ ಇದೆ, ಟೆಕ್ಸ್ಟ್ ಬುಕ್ಕಲ್ಲಿದೆ, ಒಂದ್ಸಲಿ ರೆಫರ್ ಮಾಡಿ. ನಾನು ಇಲ್ಲಿ ಕೆಲವೊಂದನ್ನು ಮಾತ್ರ ಮೆನ್ಷನ್ ಮಾಡಿದ್ದೀನಿ, ಅವುಗಳ ಇಂಧನಗಳು ಮತ್ತು ಅವುಗಳದ್ದು ಕ್ಯಾಲೋರಿಫಿಕ್ ಮೌಲ್ಯ. Okay, next we go for third match the following question. See, match the following examples and their fuels. Match the following examples and their fuels ಅಂದರೆ ಇಂಧನ ಮತ್ತು ಅವುಗಳಿಗೆ ಹೊಂದಿಕೆ ಆಗುವಂತಹ ಉದಾಹರಣೆಗಳು. ಈ ಇಂಧನಕ್ಕೆ ಹೊಂದಿಕೆ ಆಗುವಂತಹ ಉದಾಹರಣೆಗಳು ಯಾವ್ಯಾವುದು ಅಂತ ಮ್ಯಾಚ್ ಮಾಡಬೇಕು. ಫ್ಯೂಯಲ್ ಅಂದರೆ ಇಂಧನ, ಅದಕ್ಕೆ ಹೊಂದಿಕೆ ಆಗುವಂತಹ ಉದಾಹರಣೆ, examples. Okay, see the first one, examples ಇದೆ ಇಲ್ಲಿ, ಮತ್ತು ಫ್ಯೂಯಲ್ಸ್ ಯಾವುದು ಅದಕ್ಕೆ ಹೊಂದಿಕೆ ಆಗುವಂಥದ್ದು ಅಂತ ಮ್ಯಾಚ್ ಮಾಡಬೇಕು.
Okay, see the first one, solid fuel, ಘನ ಇಂಧನ. ಘನ ಇಂಧನಕ್ಕೆ ಇಂಧನಗಳಲ್ಲಿ ಘನ ಇಂಧನ, ದ್ರವ ಇಂಧನ, ಅನಿಲ ಇಂಧನ ಅಂತ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ. ಮೂರು ರೀತಿಯಾದಂತಹ ಇಂಧನದ ರೂಪಗಳಿರುತ್ತೆ. ಇಲ್ಲಿ ಸಾಲಿಡ್ ಫ್ಯೂಯಲ್, ಘನ ಇಂಧನಕ್ಕೆ ಉದಾಹರಣೆಗಳು ಯಾವುದು ಅಂತ. ಇಲ್ಲಿ ಸಾರಿ, ಇದು ಫ್ಯೂಯಲ್ ಆಗಬೇಕು, ಇದು ಎಕ್ಸಾಂಪಲ್ ಆಗಬೇಕು. ಇಲ್ಲಿ ಮಿಸ್ಟೇಕ್ ಆಗಿದೆ. ಒಂದು ಸೆಕೆಂಡ್. Fuels examples. Okay, ಇದಿಷ್ಟು. ಓಕೆ, ಫ್ಯೂಯಲ್ಸ್ ಮತ್ತು ಎಕ್ಸಾಂಪಲ್ಸು. ಇಲ್ಲಿ ಸಾಲಿಡ್ ಫ್ಯೂಯಲ್ಸ್, ಘನ ಇಂಧನಕ್ಕೆ ಉದಾಹರಣೆ ಯಾವುದು ಅಂತ. See, first one coal. Coal ಅಂದರೆ ಕಲ್ಲಿದ್ದಲು. ಕಲ್ಲಿದ್ದಲು ಘನ ಇಂಧನಕ್ಕೆ ಉದಾಹರಣೆ ಆಗುತ್ತೆ. Okay, see the second one, acid rain, ಆಮ್ಲ ಮಳೆಗೆ ಯಾವುದು ಉದಾಹರಣೆ? Oxides of nitrogen and sulphur. ಅಂದರೆ ಇಲ್ಲಿ ಆಮ್ಲ ಮಳೆ ಅನ್ನೋದೇನು ಇಂಧನ ಅಲ್ಲ, ಆದರೆ ನಾನಿಲ್ಲಿ ಎಕ್ಸ್ಟ್ರಾ ಒಂದು ಹಾಕಿದ್ದೀನಿ, ಈ ಥರನೂ ಕೇಳ್ಬೋದು ಅಂತ. ಆಮ್ಲ ಮಳೆ ಉಂಟಾಗುವಂಥದ್ದು ಆಕ್ಸೈಡ್ಸ್ ಆಫ್ ನೈಟ್ರೋಜನ್ ಮತ್ತು ಸಲ್ಫರಿಂದ. ಸೊ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ಮ್ಯಾಚ್ ಮಾಡಬೇಕು. ಆಮ್ಲ ಮಳೆ ನೈಟ್ರೋಜನ್ ಮತ್ತು ಸಲ್ಫರ್ನ ಆಕ್ಸೈಡ್ಸಿಂದ ಉತ್ಪತ್ತಿಯಾಗುತ್ತೆ. Third one, explosion. Explosion ಅಂದ್ರೇನು? ಕನ್ನಡದಲ್ಲಿ ಏನಂತ ಕರಿತೀವಿ? ಎಕ್ಸ್ಪ್ಲೋಷನ್ ಸ್ಫೋಟಕಗಳು ಅಂತ ಕರಿತೀವಿ. ಅದಕ್ಕೆ ಯಾವುದು ಉದಾಹರಣೆ? ಕ್ರ್ಯಾಕರ್ಸ್. ಓಕೆ, ಪಟಾಕಿಗಳು. ನಾವು ಕ್ರ್ಯಾಕರ್ಸ್ ಅಂದರೆ ಪಟಾಕಿ ಏನು ಹಚ್ತೀವಿ ದೀಪಾವಳಿನಲ್ಲಿ, ಆ ಥರ ಕ್ರ್ಯಾಕರ್ಸ್ಗಳು, ಪಟಾಕಿಗಳು ಎಕ್ಸ್ಪ್ಲೋಷನ್ಗೆ ಉದಾಹರಣೆ. ಅದೇ ಥರ ಲಿಕ್ವಿಡ್ ಫ್ಯೂಯಲ್, ದ್ರವ ಇಂಧನ. ದ್ರವ ಇಂಧನಕ್ಕೆ ಯಾವುದು ಉದಾಹರಣೆ? ಇಲ್ಲಿ ನೋಡಿ, ಪೆಟ್ರೋಲು, ಡೀಸೆಲ್ಲು ಇದೆಲ್ಲ ಏನು, ಮತ್ತು ಕೆರೋಸಿನ್ನು ಇದೆಲ್ಲ ಎಕ್ಸಾಂಪಲ್ ಆಗುತ್ತೆ. ನಾನು ಇಲ್ಲಿ ಒಂದೇ ಒಂದು ಮೆನ್ಷನ್ ಮಾಡಿದ್ದೀನಿ. ಅಲ್ಲಿ ಮ್ಯಾಚಲ್ಲಿ ಯಾವ್ದು ಕೊಟ್ಟಿರ್ತಾರೆ ಅದನ್ನು ಮಾಡ್ಬೋದು. ಇನ್ ಕೇಸ್ ಎಕ್ಸಾಂಪಲ್ಸ್ ಕೇಳಿದ್ರೆ ನೀವೇ ಬರಿಬೋದು, ಪೆಟ್ರೋಲು, ಡೀಸೆಲ್ಲು, ಕೆರೋಸಿನ್ ಅಂತ ಬರಿಬೋದು. ಇಲ್ಲಿ ಪೆಟ್ರೋಲ್ ಮಾತ್ರ ಕೊಟ್ಟಿದ್ದೀನಿ. ಸೊ ಲಿಕ್ವಿಡ್ ಫ್ಯೂಯಲ್ಗೆ petrol example.
ಅದೇ ಥರ ಗೇಷಿಯಸ್ ಫ್ಯೂಯಲ್, ಅನಿಲ ಇಂಧನ. ಘನ ಇಂಧನ ಆಯಿತು, ದ್ರವ ಇಂಧನ ಆಯಿತು, ಈಗ ಅನಿಲ ಇಂಧನ. ಗೇಷಿಯಸ್ ಫ್ಯೂಯಲ್ಗೆ ಯಾವುದು? CNG, compressed natural gas gaseous ಫ್ಯೂಯಲ್ಗೆ ಉದಾಹರಣೆ. ಅಂದರೆ ಗ್ಯಾಸ್ ರೂಪದಲ್ಲಿರುತ್ತೆ, ಹೊರಗಡೆ ಬರಬೇಕಾದ್ರೆ ಅದು ದ್ರವ ರೂಪಕ್ಕೆ, ಅನಿಲ ರೂಪಕ್ಕೇ ಹೊರಸೂಸುತ್ತೆ ನಮಗೆ. ಒಳಗಡೆ ದ್ರವ ರೂಪದಲ್ಲಿರುತ್ತೆ ಸಿಲಿಂಡರ್ ಒಳಗಡೆ. LPGನೂ ಅಷ್ಟೇ, LPGನೂ ಉದಾಹರಣೆ ಆಗುತ್ತೆ ಗೇಷಿಯಸ್ ಫ್ಯೂಯಲ್ಗೆ. ದ್ರವ ರೂಪದಲ್ಲಿರುತ್ತೆ ಸಿಲಿಂಡರ್ ಒಳಗಡೆ, ಆದರೆ ಹೊರಗಡೆ ಬರಬೇಕಾದ್ರೆ ಅನಿಲ ರೂಪವಾಗಿ ಹೊರಗಡೆ ಬರುತ್ತೆ. ಸೊ ಇದಿಷ್ಟು ಏನು ಅದರ ಇಂಧನಗಳು ಮತ್ತು ಅದಕ್ಕೆ ಹೊಂದಿಕೆ ಆಗುವಂತಹ ಉದಾಹರಣೆಗಳು. Okay, see the fourth one. Match the following combustible and non-combustible substances. Combustible ಅಂದ್ರೆ ಏನು? ದಹನವಾಗುವಂತಹ ವಸ್ತು. ನಾನ್ ಕಂಬಸ್ಟಬಲ್ ಅಂದ್ರೆ ಏನು? ದಹನಶೀಲವಲ್ಲದ ವಸ್ತು. ಕಂಬಸ್ಟಬಲ್ ಅಂದರೆ ದಹನಕಾರಿ, ನಾನ್ ಕಂಬಸ್ಟಬಲ್ ಅಂದರೆ ದಹನಶೀಲವಲ್ಲದ್ದು, ದಹನ ವಸ್ತು, ದಹನವಲ್ಲದ ವಸ್ತು, ದಹನಕಾರಿಯಲ್ಲದ ವಸ್ತುಗಳು. ಅದನ್ನು ಮ್ಯಾಚ್ ಮಾಡ್ಬೇಕು ನಾವು. ಕಂಬಸ್ಟಬಲ್ ಯಾವುದು, ನಾನ್ ಕಂಬಸ್ಟಬಲ್ ಯಾವುದು ಅಂತ. ಇಲ್ಲಿ ಕಂಬಸ್ಟಬಲ್ ಸಬ್ಸ್ಟೆನ್ಸನ್ನು ಕೊಟ್ಟಿದ್ದೀನಿ, ಅದರಲ್ಲಿ ಇದು ಕಂಬಸ್ಟಬಲ್ಲ ನಾನ್ ಕಂಬಸ್ಟಬಲ್ಲ ಅಂತ ಮ್ಯಾಚ್ ಮಾಡ್ಬೇಕು ನೀವು. ಓಕೆ, ಇಲ್ಲಿ ವಸ್ತುಗಳನ್ನು ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಸಬ್ಸ್ಟೆನ್ಸ್ ಇದು, ಸಾರಿ ಇಲ್ಲೂ ಮಿಸ್ಟೇಕ್ ಆಗಿದೆ. ಸಬ್ಸ್ಟೆನ್ಸಸ್ಸು ಇಲ್ಲಿರೋದು ಅದು ಕಂಬಸ್ಟಬಲ್ಲ ನಾನ್ ಕಂಬಸ್ಟಬಲ್ಲ ಅಂತ ನೀವು ನೋಡಬೇಕು. Okay, see the first one, match sticks. ಏನಂತ ಕರಿತೀವಿ ಮ್ಯಾಚ್ ಸ್ಟಿಕ್ಸ್ನ? ಬೆಂಕಿ ಕಡ್ಡಿಗಳು. ಮ್ಯಾಚ್ ಸ್ಟಿಕ್ಕು ಕಂಬಸ್ಟಬಲ ನಾನ್ ಕಂಬಸ್ಟಬಲ ಅಂತ ಹೇಳಬೇಕಿಲ್ಲಿ. ಮ್ಯಾಚ್ ಸ್ಟಿಕ್ಕೇನು ಕಂಬಸ್ಟಬಲ್ ಅಂದರೆ ದಹನಕಾರಿ ವಸ್ತು ಅದು. ದಹನಕಾರಿ ವಸ್ತು ಮ್ಯಾಚ್ ಸ್ಟಿಕ್ಸ್ ಹತ್ಕೊಳ್ಳುತ್ತೆ ಅಲ್ವಾ, ಬೆಂಕಿಯನ್ನು ಹತ್ತಿಸುತ್ತೆ. ಸೆಕೆಂಡ್ ಒನ್ ಸ್ಟೋನ್ ಪೀಸ್ ಅಂದರೆ ಕಲ್ಲಿನ ಒಂದು ತುಂಡು. ಇದು ಕಂಬಸ್ಟಬಲ ನಾನ್ ಕಂಬಸ್ಟಬಲ ಅಂತ ಮ್ಯಾಚ್ ಮಾಡಬೇಕು. ಇದು ನಾನ್ ಕಂಬಸ್ಟಬಲ್, ಇದು ಬೆಂಕಿಯನ್ನು ಹತ್ತಿಸಿದ ತಕ್ಷಣ ಹತ್ಕೊಳ್ಳಲ್ಲ ಕಲ್ಲು, ಸೊ ನಾನ್ ಕಂಬಸ್ಟಬಲ್. ಪೇಪರ್ ಕಾಗದ ಕಂಬಸ್ಟಬಲ ನಾನ್ ಕಂಬಸ್ಟಬಲ? ಇದು ಕಂಬಸ್ಟಬಲ್. ಒಂದು ವಸ್ತುವಿಗೆ ಬೆಂಕಿಯನ್ನು ತಾಗಿಸಿದಾಗ ಅದು ತಕ್ಷಣಕ್ಕೆ ಹತ್ಕೊಂಡ್ರೆ ಕಂಬಸ್ಟಬಲ್, ಅದು ಹತ್ಕೊಳ್ಳಿಲ್ಲ, ಬೆಂಕಿ ಅದಕ್ಕೆ ಹತ್ಕೊಳ್ಳಿಲ್ಲ ಅಂದರೆ ಅದು ನಾನ್ ಕಂಬಸ್ಟಬಲ್. ಅದನ್ನೇ ದಹನಕಾರಿ ಮತ್ತು ದಹನಶೀಲವಲ್ಲದ, ದಹನಶೀಲ ವಸ್ತು, ದಹನಶೀಲವಲ್ಲದ ವಸ್ತು ಅಂತ ಕರಿತೀವಿ. ಪೇಪರ್ ಬೆಂಕಿ ಹತ್ತಿದ್ರೆ ಹತ್ಕೊಳ್ಳುತ್ತೆ, ಸೊ ಕಂಬಸ್ಟಬಲ್. ಸ್ಟ್ರಾ, ಸ್ಟ್ರಾ ಅಂದರೆ ಏನಂತ ಕರಿತೀವಿ ಇಂಗ್ಲೀಷಲ್ಲಿ?
ಹುಲ್ಲು, ಭತ್ತದ ಹುಲ್ಲು ಕಡ್ಡಿ, ಭತ್ತದ ಕಡ್ಡಿ ಇರುತ್ತಲ್ಲ, ಸ್ಟ್ರಾ, ಅದು ಕಂಬಸ್ಟಬಲ ನಾನ್ ಕಂಬಸ್ಟಬಲ? ಇದು ಅಷ್ಟೇ ಕಂಬಸ್ಟಬಲ್. ಗ್ಲಾಸ್, ಗಾಜು, ಇದೇನು ನಾನ್ ಕಂಬಸ್ಟಬಲ್. ಗಾಜಿಗೆ ಬೆಂಕಿಯನ್ನು ಹಚ್ಚಿದ್ರೆ ಹತ್ಕೊಳ್ಳಲ್ಲ, ತಕ್ಷಣಕ್ಕೆ ಹತ್ಕೊಳ್ಳಲ್ಲ, ನಿಧಾನವಾಗಿ ಹತ್ಕೋಬೋದು, ತಕ್ಷಣಕ್ಕೆ ಹತ್ಕೊಳ್ಳಲ್ಲ. ಸೊ ಇದು ನಾನ್ ಕಂಬಸ್ಟಬಲ್. ಇದಿಷ್ಟು ನಾನು ಕೆಲವೊಂದು ಎಕ್ಸಾಂಪಲ್ಸನ್ನು ಕೊಟ್ಟಿರೋದು. ನೀವು ಟ್ರೈ ಮಾಡಿ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿಕೊಂಡು ಅಥವಾ ನಿಮ್ಮ ಕಣ್ಣೆದುರಿಗೆ ನಿಮ್ಮ ದಿನನಿತ್ಯದಲ್ಲಿ ನೀವು ಬಳಸುವಂತಹ ವಸ್ತುಗಳನ್ನು ನೋಡಿ ಅದು ಕಂಬಸ್ಟಬಲ ನಾನ್ ಕಂಬಸ್ಟಬಲ ಅಂತ ಹೇಳೋದಕ್ಕೆ ಟ್ರೈ ಮಾಡಿ. ನೀವು ಇನ್ ಕೇಸ್ ಆ ಥರ ಒಂದು ಈ ಥರ ಮ್ಯಾಚ್ the following ರೀತಿ ಮಾಡಿ ನನಗೆ ಬೇಕಾದ್ರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಳಿಸ್ಬೋದು. ನಾವು ಈ ಥರ ಮಾಡಿದ್ದೀವಿ ಇಷ್ಟು, ನಾವು ದಿನನಿತ್ಯ ನೋಡಿದಂತಹ ವಸ್ತುಗಳಲ್ಲಿ ಇಷ್ಟು ಕಂಬಸ್ಟಬಲ್ ಅಂದರೆ ದಹನಕಾರಿ ವಸ್ತು, ದಹನಶೀಲದ ವಸ್ತು ಅಂತ ನೀವು ಮ್ಯಾಚ್ ಮಾಡಿ ನನಗೆ ಕಳಿಸ್ಬೋದು. ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಓಕೆ, ನೀವು ಟ್ರೈ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಾವು ಇದಿಷ್ಟು ಇವತ್ತಿನ ಈ ಕ್ಲಾಸ್ದು ಕಂಬಷನ್ ಮತ್ತು ಫ್ಲೇಮ್ದು question and answers, all question and answers, MCQ questions, direct ಮತ್ತು indirect questions, difficult questions, fill in the blanks, ಇಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಈ ಚಾಪ್ಟರಲ್ಲಿ ತೆಗೆದಿದ್ದೀನಿ ಟೆಕ್ಸ್ಟ್ ಬುಕ್ ಒಳಗಡೆಯಿಂದ. ಆದಷ್ಟು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ನಾವು ನೆಕ್ಸ್ಟ್ ಫಿಫ್ತ್ ಚಾಪ್ಟರಲ್ಲಿ ಮತ್ತೆ ಕ್ವಶನ್ ಆ್ಯಂಡ್ ಆನ್ಸರ್ಸಲ್ಲಿ ಸಿಗೋಣ. Okay, thank you my dear students. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Will see on next chapter.